ಅದ್ಭುತವಾಗಿ ಸಿನಿಮಾ ರಿಲೀಸ್ ಆಗ್ಬೇಕಿತ್ತು, ಆ ಹ್ಯಾಪಿನೆಸ್ ನಲ್ಲಿ ಮಡೆನೂರು ಮನು ಇರ್ಬೇಕಿತ್ತು. ಬಟ್ ಏನ್ ಮಾಡ್ಕೊಂಡ್ರು? ಒಂದು ಮತ್ತೊಂದು, ಆತನಿಗೆ ಮದುವೆ ಆಗಿ ಮಗು ಬೇರೆ ಇತ್ತಂತೆ. ಇದು ಮುಂಚೆ ಈಕೆ ಗೊತ್ತಿರ್ಲಿಲ್ವಾ? ಏನಾಗಿದೆ ಈ ಕೇಸ್ನಲ್ಲಿ?
ಎಸ್ ವಿದ್ಯಾ, ಇಷ್ಟೊತ್ತು ನಮ್ಮ ಕೊಲೀಗ್ ಅಜಯ್ ಅವರು ತುಂಬ ಡೀಟೇಲ್ಡ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ರು. FIR ಕಾಪಿಯಲ್ಲಿ ಆಕೆ ಏನೆಲ್ಲ ಮಡೆನೂರು ಮನು ಅವರ ಮೇಲೆ ಆರೋಪಗಳನ್ನು ಮಾಡಿದ್ದಾರೆ, ದೂರನ್ನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಇಂಚಿಂಚು ಎಕ್ಸ್ಪ್ಲೈನ್ ಮಾಡಿದ್ರು. ಆ್ಯಕ್ಚುಲಿ ಅದು ನಿಜ. ಯಾಕಂತಂದರೆ madenuru manu ಅವರು ಕಿರುತೆರೆಯಲ್ಲಿ ಆಕೆಗೆ ಪರಿಚಯ ಆಗಿರ್ತಾರೆ, ಒಟ್ಟಿಗೆ ಅವರಿಬ್ಬರು ಅಭಿನಯ ಕೂಡ ಮಾಡಿರ್ತಾರೆ. ಅಂದರೆ ಸೀಸನ್ 2 ಕಾಮಿಡಿ ಕಿಲಾಡಿಗಳು ಸೀಸನ್ 2ನಲ್ಲಿ ಆ ಸಂತ್ರಸ್ತೆ ಮತ್ತು ಆತ ಇಬ್ಬರು ಒಟ್ಟೊಟ್ಟಿಗೆ ನಟನೆ ಕೂಡ ಮಾಡಿರ್ತಾರೆ. ಅಲ್ಲಿ ಅವರಿಬ್ಬರ ಪರಿಚಯ ಆಗಿರುತ್ತೆ. ಪರಿಚಯ ಸ್ನೇಹವಾಗಿ ನಂತರ ಪ್ರೀತಿಯಾಗಿ ಮದುವೆ ಕೂಡ ಆಗಿದ್ದಾರೆ ಅಂತಕ್ಕಂಥ ಆರೋಪ ಮಾಡ್ತಾ ಇದ್ದಾರೆ. If it is correct ಆದರೆ, ಯಾಕಂದರೆ ಈ ಕೇಸಲ್ಲಿ ಸಾಕಷ್ಟು ಅನುಮಾನಗಳು ಕೂಡ ಕಾಡ್ತಾ ಇದೆ. ಈಗ ಆಲ್ರೆಡಿ ಮದುವೆಯಾಗಿ ಮಗು ಇರ್ತಕ್ಕಂತಹ madenuru manu ಅವರನ್ನು ಈಕೆ ಯಾಕೆ ಮದುವೆ ಆಗೋದಕ್ಕೆ ಒಪ್ಕೋತಾರೆ ಅಂತಕ್ಕಂಥ ಒಂದು ಪ್ರಶ್ನೆ ಕೂಡ ಇಲ್ಲಿ ಮೂಡುತ್ತೆ. ಜೊತೆಗೆ ಅಂದರೆ ನಂಬಿಸಿ ಮೋಸ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಎಲ್ಲೋ ಶಿವಮೊಗ್ಗದ ಶಿಕಾರಿಪುರದಲ್ಲಿ ಒಂದು ಇವೆಂಟ್ಗೆ ಹೋದಾಗ ಅಲ್ಲಿ ನನ್ನ ಮೇಲೆ ರೂಮಲ್ಲಿ ಸಂಭಾವನೆ ಕೊಡ್ತೀನಿ ಅಂತ ಕರ್ಕೊಂಡೋಗಿ ಅಲ್ಲಿ ನನ್ನ ಮೇಲೆ ಅತ್ಯಾಚಾರ ಮಾಡಿದ್ರು ಅಂತಕ್ಕಂಥ ಒಂದು ಆರೋಪವನ್ನು ಮಾಡಿರ್ತಕ್ಕಂಥದ್ದು. 2018 2022ರಲ್ಲಿ ಈ ಥರದ ಒಂದು ಘಟನೆಗಳಾಗಿದ್ದಾಗ ಅಲ್ಲಿಂದ ಇಲ್ಲಿವರೆಗೂ ಯಾಕೆ ಒಂದು ಪ್ರಕರಣ ಕೂಡ ದಾಖಲಾಗಿಲ್ಲ ಅಥವಾ ಇವರ ಸಂಸಾರದ ಗುಟ್ಟು ರಟ್ಟಾಗಿಲ್ಲ ಅಥವಾ ಬೀದಿಗೆ ಬಂದಿಲ್ಲ ಅಂತಕ್ಕಂಥ ಪ್ರಶ್ನೆಗಳು ಕೂಡ ಮೂಡುತ್ತೆ. ಸೊ ಈಗ ಸದ್ಯಕ್ಕೆ madenuru manu ಅವರ ಮೇಲೆ ಆರೋಪ ಇದೆ. ಹಾಗಾಗಿ ಪೊಲೀಸರು ಕೂಡ ತನಿಖೆ ಚುರುಕುಗೊಳಿಸಿದ್ದಾರೆ. madenuru manu ಭಯಭೀತಗೊಂಡು ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಅಬ್ಸ್ಕ್ಯಾಂಡ್ ಆಗಿದ್ದಾರೆ. madenuru manu ಪೊಲೀಸರಿಗೆ ಸಿಕ್ಕ ನಂತರ ಇದೊಂದು ಏನು ದೂರಲ್ಲಿರ್ತಕ್ಕಂಥ ಸತ್ಯಾಸತ್ಯತೆಗಳು ಹೊರಗಡೆ ಬರಬೇಕಾಗಿದೆ. ಇದನ್ನು ಕೂಲಂಕುಷವಾಗಿ ಅವರು ತನಿಖೆ ಮಾಡಿ ನಿಜವಾಗ್ಲೂ ಏನಾಗಿದೆ ಅಂತಕ್ಕಂಥದ್ದನ್ನ ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಮಾಡ್ತಾರೆ ಅನ್ಬೋದು. ಆದರೆ ಈಕೆ ಜೊತೆ ಆತ ಸಾಕಷ್ಟು ವರ್ಷಗಳಿಂದ ಒಟ್ಟಿಗೆ ಸಹಜೀವನ ನಡೆಸ್ತಾ ಇದ್ದಂಥ ಮಾಹಿತಿ ಕೂಡ ಈ ಒಂದು ಕೇಸಲ್ಲಿ ದಾಖಲಾಗಿರ್ತಕ್ಕಂಥದ್ದು. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ಆ ಪೊಲೀಸ್ ಸರೌಂಡಿಂಗ್ನಲ್ಲಿ ಅವರಿಬ್ಬರು ಕೂಡ ಒಂದು ಮನೆ ಕೂಡ ಮಾಡಿದ್ರು ಬಾಡಿಗೆಗೆ ಅಂತಕ್ಕಂಥದ್ದು. ಅಲ್ಲಿ ಆ ಮನೆಯಲ್ಲಿ ಈಕೆಯನ್ನು ಇರಿಸಿ ಪದೇ ಪದೇ ಆಕೆ ಮೇಲೆ ಲೈಂಗಿಕ ಅತ್ಯಾಚಾರ ಮಾಡ್ತಿದ್ರು ಅಂತಕ್ಕಂಥದ್ದು. ಸೊ ಬಲವಂತವಾಗಿ ಕೂಡ ಒಮ್ಮೆ ಬಂದು ತಾಳಿ ಕಟ್ಟಿದ್ರು ಅಂತ ಮಾಹಿತಿ ಹೇಳ್ತಾ ಇದ್ದಾರೆ. ಮಾತನ್ನ ಈ ಒಂದು ಪ್ರಕರಣದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇನ್ ಕೇಸ್ ಬಲವಂತವಾಗಿ ಅವರು ತಾಳಿ ಕಟ್ಟಿದ್ದೇ ಆಗಿದ್ರಲ್ಲಿ ಸೊ madenuru manu ಈಗ ಆಲ್ರೆಡಿ ಮದುವೆ ಆಗಿರ್ತಾರೆ. ಆವತ್ತೇ ಯಾಕೆ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಲ್ಲ, ಕಂಪ್ಲೇಂಟ್ ಕೊಡಲಿಲ್ಲ ಅಂತಕ್ಕಂಥ ಅನುಮಾನ ಕೂಡ ಇಲ್ಲಿ ಮೂಡುತ್ತೆ. ಸೊ ಮತ್ತೊಂದು ವಿಚಾರ ನಾವಿಲ್ಲಿ ಅವಲೋಕಿಸಬೇಕಾಗಿರ್ತಕ್ಕಂಥದ್ದು, ದೂರುದಾರ ನಟಿಗೆ ಬಲವಂತವಾಗಿ ಗರ್ಭಪಾತ ಮಾಡಿಸಿದ್ದಾರೆ ಅಂತಕ್ಕಂಥದ್ದು. ಅಂದರೆ ಎರಡು ಸಾರಿ ನಾನು ಗರ್ಭ ತಾಳಿದ್ದೆ, ಹಾಗಾಗಿ ಮಾತ್ರೆಗಳನ್ನು ನೀಡುವ ಮೂಲಕ ನನಗೆ ಗರ್ಭಪಾತ ಮಾಡಿಸಿದ್ದಾರೆ ಅಂತಕ್ಕಂಥ ಗುರುತರ ಆರೋಪವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಸೊ madenuru manu ಅವರು ನಿನ್ನೆವರೆಗೂ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳು ಮತ್ತು ಚಾನಲ್ಗಳಿಗೆ ನಾಳೆ ರಿಲೀಸ್ ಆಗ್ತಾ ಇರ್ತಕ್ಕಂಥ kuladalli keelyavudo ಸಿನಿಮಾಗೆ ಸಂದರ್ಶನಗಳನ್ನು ನೀಡ್ತಾ ಇದ್ರು. ನಮ್ಮ ಚಾನಲ್ಗೂ ಕೂಡ ಸಂದರ್ಶನ ನೀಡಿದ್ದಾರೆ. ಆದರೆ ಅದಾದ ಬಳಿಕ ಇವತ್ತು ಅವರು ತುಮಕೂರಿಗೆ ಹೋಗಿ ತುಮಕೂರಲ್ಲಿ ಪ್ರಮೋಷನ್ಸ್ನಲ್ಲಿ ಭಾಗಿಯಾಗಬೇಕಿತ್ತು. ಅಷ್ಟರಲ್ಲೇ ನಿನ್ನೆ ಈ ಒಂದು ಕಂಪ್ಲೇಂಟ್ ಆಗಿರೋದ್ರಿಂದ ಸೊ madenuru manu ಅವರಿಗೆ ಸದ್ಯಕ್ಕೆ ಅಬ್ಸ್ಕ್ಯಾಂಡ್ ಆಗಿದ್ದಾರೆ. ಸಂತ್ರಸ್ತೆ ಯುವತಿ ಏನು ಹೇಳ್ತಾರೆ ಅನ್ನೋದನ್ನ ಇನ್ನಷ್ಟೇ ಕಾದು ನೋಡಬೇಕಾಗುತ್ತೆ. ಪೊಲೀಸರು ಯಾವ ರೀತಿಯಾದಂಥ ಒಂದು ಏನೋ ಈ ಒಂದು ತನಿಖೆಯನ್ನ ಚುರುಕುಗೊಳಿಸ್ತಾರೆ ಅನ್ನೋದನ್ನ ಇನ್ನಷ್ಟೇ ಕಾದ್ ನೋಡಬೇಕು ವಿದ್ಯಾ.
ಓಕೆ ಲಕ್ಷ್ಮೀನಾರಾಯಣ್, ಈ ವಿಚಾರದಲ್ಲಿ ಗೊಂದಲಗಳು ಮತ್ತು ಕೆಲವೊಂದು ಅನುಮಾನಗಳು ಸಹಜವಾಗಿ ಹುಟ್ಟುತ್ತೆ. ಆಕೆಗೆ ಮುಂಚೆ ಗೊತ್ತಿರ್ಲಿಲ್ವಾ ಮದ್ವೆ ಆಗಿ ಮಗು ಇದ್ದಿದ್ದು, ಆದ್ರೂ ಈಗ ಯಾಕೆ ಒಪ್ಕೊಂಡ್ಲು? ಅಂಡ್ ಮದ್ವೆ ಅನ್ನೋದು ಅಷ್ಟೊಂದು ಗೌಪ್ಯವಾಗಿಡುವಂತಹ ವಿಚಾರವ? ಅಂದ್ರೆ ನನಗೆ ಬೇರೆ ಮನೆ ಮಾಡ್ಕೊಂಡು ಇರ್ಸಿದ್ರು, ಆಕೆ ಮನೇಲಿ ಯಾರು ಕೇಳಿಲ್ವಾ? ಇವೆಲ್ಲವೂ ಸಹಜವಾಗಿ ವೆರಿ ಕಾಮನ್ ಆಗಿ ಎದೊಳುವಂತಹ ಬೇಸಿಕ್ ಕ್ವೆಶನ್ಗಳು ಒಂದು. ಮತ್ತೊಂದ್ ಕಡೆ ಆತ ಅಬ್ಸ್ಕ್ಯಾಂಡ್ ಆಗಿದ್ದಾನೆ ಅಂದ್ರೆ ಸಿನಿಮಾದ ಟೀಮ್ಗೂ ಕೂಡ ಆತ ಎಲ್ಲಿದ್ದಾನೆ ಏನು ಅಂತ ಗೊತ್ತಿಲ್ವಾ? ಡೀಟೇಲ್ಸ್ ಏನಿದೆ?
ಇವರು ನಿನ್ನೆ ಮೊನ್ನೆ ಪರಿಚಯ ಆದಂತಹ ಸ್ನೇಹ ಅಲ್ಲ ಇವರಿಬ್ಬರ ಮಧ್ಯೆ. ಸುಮಾರು ಒಂದು 7-8 ವರ್ಷಗಳಿಂದ ಇವರಿಬ್ಬರ ನಡುವೆ ಒಂದು ಒಳ್ಳೆಯ ಸ್ನೇಹ ಬಾಂಧವ್ಯ ಇದೆ ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳಿದೆ. ಇಲ್ಲಿವರೆಗೂ ಕಾಮಿಡಿ ಕಿಲಾಡಿಗಳು ಸೀಸನ್ 2, ಸೀಸನ್ 3, ಸೀಸನ್ 1 ಅಲ್ಲಿ ಯಾರೆಲ್ಲ ಇದ್ದಾರೆ ಕಲಾವಿದರು, ಅವರೆಲ್ಲರೊಟ್ಟಿಗೂ ಸಹ ಇವರಿಬ್ಬರು ಇರ್ತಕ್ಕಂತಹ ಫೋಟೋಗಳು ಸಾಮಾಜಿಕ ಜಾಲತಾಣಗಳೆಲ್ಲ ಅವೇ ಸಾಕ್ಷಿಯಾಗಿ ಕಾಣಿಸ್ತಾ ಇದ್ದಾವೆ. ಅಂದರೆ ಇವರು ಸ್ನೇಹಿತರಾಗಿದ್ದುಕೊಂಡೇ ಎಲ್ಲರ ಜೊತೆನೂ ಚೆನ್ನಾಗಿದ್ರ ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ ಮಾಡುತ್ತೆ. ಇಷ್ಟು ವರ್ಷಗಳಿಂದ ಅವರು ಸುಮ್ಮನೆ ಇದ್ದು ಈಗ ಯಾಕೆ ಆರೋಪ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ತುಂಬ ದೊಡ್ಡ ಮಟ್ಟಕ್ಕೆ ಕಾಡುವಂಥ ಪ್ರಶ್ನೆ. ಮಡೆನೂರು ಮನು ಅವರು ರಾತ್ರೋರಾತ್ರಿ ನಾಳೆ ರಿಲೀಸ್ ಆಗ್ತಾ ಇರ್ತಕ್ಕಂಥ ಸಿನಿಮಾಗೆ ಹೀರೋ ಆದವರಲ್ಲ. ಸುಮಾರು 7-8 ವರ್ಷಗಳಿಂದ ಸತತ ಪ್ರಯತ್ನ ಮಾಡಿ ತುಂಬ ಸ್ಟ್ರಗ್ಲಿಂಗ್ಸ್ ಮಾಡ್ತಾ ಇದ್ರು, ಒಂದಲ್ಲ ಒಂದಿನ ಹೀರೋ ಆಗಬೇಕು ಅಂತ. ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಗುರುತಿಸಿದಂತಹ ಯೋಗರಾಜ್ ಭಟ್ರು ಅವ್ರದೇ ಸಿನಿಮಾಗಳಾದಂತಹ ಗಾಳಿಪಟ 2 ಸೇರಿದಂತೆ ಒಂದಷ್ಟು ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ರೋಲ್ಗಳನ್ನು ಕೊಟ್ಕೊಂಡು ಬಂದರು. ಈಗ ಪ್ರೊಡ್ಯೂಸರ್ ಬ್ಯಾಕ್ಔಟ್ ಆದ್ರಿಂದ ಯೋಗರಾಜ್ ಭಟ್ರು ತಮ್ಮದೇ ಬ್ಯಾನರಲ್ಲಿ ಯೋಗರಾಜ್ ಸಿನಿಮಾಸ್ ಪ್ರೆಸೆಂಟ್ಸ್ ಅಂತಕ್ಕಂಥ ಒಂದು ಬ್ಯಾನರಲ್ಲಿ ಅವರೇ ನಾಳೆ ರಿಲೀಸ್ ಆಗ್ತಾ ಇರ್ತಕ್ಕಂಥ ಸಿನಿಮಾಗೆ ಪ್ರೊಡ್ಯೂಸರ್ನ ರೆಫರ್ ಮಾಡಿ ಒಂದು ಸಿನಿಮಾ ಮಾಡಿಸಿದ್ದಾರೆ. ಇನ್ನೇನು ಸಿನಿಮಾ ರಿಲೀಸ್ ಆಗಬೇಕು ಅಂತಕ್ಕಂಥ ಹೊತ್ತಲ್ಲಿ ನೆಕ್ ಮೂಮೆಂಟಲ್ಲಿ ಈ ಥರದ ಒಂದು ಮಹತ್ವದ ಆರೋಪ ಆ ನಾಯಕ ನಟನ ಮೇಲೆ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಇದು ನಿಜಕ್ಕೂ ಕಾಮಿಡಿ ಕಿಲಾಡಿಗಳಲ್ಲಿ ಅವ್ರ ಜೊತೆ ಅಭಿನಯಿಸಿದಂತಹ ಅವರ ಆಪ್ತ ಬಳಗ ಸೇರಿದಂತೆ ಆ ಚಾನಲ್ಲು ಸೇರಿದಂತೆ ಸಾಕಷ್ಟು ಜನ ಅವರ ಏನು ಮಡೆನೂರು ಮನು ಅವರ ಕಾಮಿಡಿಯನ್ನು ನೋಡಿ ಮೆಚ್ಕೊಂಡಿರ್ತಕ್ಕಂಥ ಸಾಕಷ್ಟು ಜನಕ್ಕೆ ಇದು ದೊಡ್ಡ ಆತಂಕ ಮತ್ತು ಅಚ್ಚರಿಯನ್ನು ಉಂಟು ಮಾಡಿರ್ತಕ್ಕಂಥದ್ದು Vidya.
And one more question, ಇಲ್ಲಿ ತನಕ ಆಕೆ ಯಾಕೆ ಸುಮ್ನಿದ್ರು, ಈಗ ಯಾಕೆ ಹೋಗಿ ಕಂಪ್ಲೇಂಟ್ ಕೊಟ್ರು?
ಎಕ್ಸಾಕ್ಟ್ಲಿ, ನಾವು ಇದನ್ನೇ ಮಡೆನೂರು ಮನು ಅವರ ಆಪ್ತರ ಮೂಲಗಳಿಂದ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕುವಂಥ ನಿಟ್ಟಿನಲ್ಲಿ ನಾನು ಒಂದಷ್ಟು ಜನಕ್ಕೆ ಕಾಲ್ ಮಾಡಿದಾಗ ನನಗೆ ಬಂದಂತಹ ವೈಯಕ್ತಿಕ ಮಾಹಿತಿಯ ಪ್ರಕಾರ, ಅಂದರೆ ಅವರ ಆಪ್ತ ಮೂಲಗಳಿಂದ ಬಂದಂತಹ ಮಾಹಿತಿಯ ಪ್ರಕಾರ ಇಲ್ಲಿ ಅವರಿಬ್ಬರ ಮಧ್ಯೆ ಒಳ್ಳೆಯ ಸ್ನೇಹ ಇತ್ತು. ಯಾವಾಗ ಮಡೆನೂರು ಮನು ಅವರು ಹೀರೋ ಆಗಿ ದೊಡ್ಡ ಮಟ್ಟಕ್ಕೆ ಮುಂದುವರಿತಾರೆ ಅಂತ ಗೊತ್ತಾಯಿತು, ಈಕೆ ಬೇಕು ಅಂತಲೇ ಅವ್ರ ಮೇಲೆ ಒಂದಷ್ಟು ಆರೋಪಗಳನ್ನು ಮಾಡಬೇಕು ಅಂತೇಳಿ ಇತ್ತೀಚೆಗೆ ಒಂದಷ್ಟು ಜಗಳಗಳು ನಡೀತಾ ಇತ್ತು. ಅವರಿಬ್ಬರ ಮಧ್ಯೆ ಎಲ್ಲವೂ ಸರಿ ಇರಲಿಲ್ಲ. ಹಾಗಾಗಿ ಆಕೆ ಒಂದಷ್ಟು ಹಣಕ್ಕೂ ಡಿಮ್ಯಾಂಡ್ ಮಾಡಿದ್ರು ಅಂತಕ್ಕಂಥ ಮಾಹಿತಿ ನಮಗೆ ಸಿಕ್ಕಿರ್ತಕ್ಕಂಥದ್ದು. ಆವಾಗ ಆತ ಹಣ ನೀಡೋದಕ್ಕೆ ಯಾವಾಗ ನಿರಾಕರಿಸಿದ್ರು ಆವಾಗ ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಈ ಥರದ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಆದರೆ ಕಾನೂನುಗಳು ಇದು ರೇಪ್ ಅಂತ ಒಂದು ಅಟೆಂಪ್ಟ್ ಆಗಿರೋದ್ರಿಂದ ಮತ್ತು ಗರ್ಭಪಾತ ಮಾಡಿಸಿರೋದ್ರಿಂದ ಅವರ ಮೇಲೆ BNS act ಪ್ರಕಾರ 318(4 ಮತ್ತು 315(2), 352 ಅಡಿ 3 ಕ್ರಿಮಿನಲ್ ಕೇಸುಗಳು ದಾಖಲಾಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಮಡೆನೂರು ಮನು ಅವರು ಸಿಕ್ಕ ನಂತರ ಅವ್ರ ವರ್ಷನ್ ಏನು ಹೇಳ್ತಾರೆ, ಪೊಲೀಸರಿಗೆ ಅವ್ರ ವರ್ಷನ್ ಏನು ಹೇಳ್ತಾರೆ ಅನ್ನೋದ್ರ ಮೇಲೆ ಈ ಒಂದು ಕೇಸು ಮತ್ತು ತನಿಖೆ ಆರಂಭವಾಗಬೇಕಾಗುತ್ತೆ, ಸತ್ಯಾಸತ್ಯತೆಗಳು ಹೊರಬರಬೇಕಾಗುತ್ತೆ ವಿದ್ಯಾ.